ನಳಿನಿ ಮರಿಯಮ್ಮನ ಸೂಚನೆಯಂತೆ ಯಾರಿಗೂ ಗೊತ್ತಾಗದ ಹಾಗೆ ಹೊರಬಂದು ಕುಳಿತು ಧ್ಯಾನ ಮಾಡುತ್ತಾಳೆ. ಇದ್ದಕ್ಕಿದ್ದಂತೆ ಮಾಯವಾಗಿ ಕಾಡಿನೊಳಗೆ ಹೋಗುತ್ತಾಳೆ. ಅಲ್ಲಿಂದ ತಾಯಿಯ ಸೂಚನೆಯಂತೆ ನಡೆದುಕೊಂಡು ಆನೆಗುಡ್ಡಕ್ಕೆ ಹೋಗುತ್ತಾಳೆ. ಅಲ್ಲಿರುವ ಆನೆಗಳು ಅವಳನ್ನು ನೋಡಿ ನಮಸ್ಕರಿಸುತ್ತವೆ. ಆಗ ನಳಿನಿ, ಗಜರಾಜ, ನಿನ್ನವರನ್ನೆಲ್ಲ ಕರೆದುಕೊಂಡು ನನ್ನೊಡನೆ ನಡಿ ಎನ್ನುತ್ತಾಳೆ. ಅವಳ ಕಣ್ಣಲ್ಲಿ ಮಾರಿಯಮ್ಮ ಕಾಣಿಸುತ್ತಿರುತ್ತಾಳೆ. ಆ ಆನೆ ನಳಿನಿಯನ್ನು ಬೆನ್ನ ಮೇಲೆ ಕೂರಿಸಿಕೊಂಡು ತನ್ನವರನ್ನು ಕರೆದುಕೊಂಡು ನಳಿನಿ ಹೇಳಿದ ಸ್ಥಳಕ್ಕೆ ಹೋಗುತ್ತದೆ. ಬರಡು ಭೂಮಿ ಇರುವ ಸ್ಥಳದಲ್ಲಿ ಒಂದು ಕೆಸರು ಹಳ್ಳ ಇದೆ. ಅಲ್ಲಿ ಬಿದ್ದವರು ಬದುಕುವುದಿಲ್ಲ. ಅದು ಕ್ರೂರ ಮಂತ್ರವಾದಿಯೊಬ್ಬ ಸೃಷ್ಟಿ ಮಾಡಿರುವ ಹಳ್ಳ. ಅಲ್ಲಿ ಬಿದ್ದವರನ್ನು ದೈವಾಂಶ ಸಂಭೂತರಾದ ಭಕ್ತರು ಮಾತ್ರ ಕಾಪಾಡಲು ಸಾಧ್ಯ, ದೇವರಿಂದಲೂ ಸಾಧ್ಯವಿಲ್ಲ. ಆ ಕೆಸರು ಹಳ್ಳ ರಾತ್ರಿ ಹೊತ್ತು ಮಾತ್ರ ಕಾಣಿಸುತ್ತದೆ. ಪೂಜಾರಿಯವರು ಅಂದು ನಳಿನಿ ಮನೆಯವರಿಗೆ ರಾತ್ರಿ ಹೊತ್ತು ಮನೆಗೆ ವಾಪಸ್ ಹೊರಾಡಬೇಡಿ ಎಂದು ಹೇಳಿದ್ದು ಇದೇ ಕಾರಣಕ್ಕೆ. ಈಗ ಅಪಾಯಕ್ಕೆ ಸಿಲುಕಿರುವ ಭಕ್ತರು ಬೆಳಿಗ್ಗೆ ದೇವಸ್ಥಾನಕ್ಕೆ ಮರಿಯಮ್ಮನ ದರ್ಶನಕ್ಕೆ ಹೊರಟಿದ್ದವರು. ದರ್ಶನ ಮುಗಿಸಿ ಹೊರಡುವಾಗ ರಾತ್ರಿಯಾಗಿತ್ತು. ಪೂಜಾರಿ ಅವರಿಗೂ ಹೇಳದೆ ವಾಪಸ್ ತಮ್ಮ ಕಾರಿನಲ್ಲಿ ಮಗಳು ಮನೆಯಲ್ಲಿ ಒಬ್ಬಳೇ ಇದ್ದಳೆಂದು ಹೊರಟಿದ್ದರು. ವಾಪಸ್ ಹೋಗುವಾಗ ಕೆಸರಿನ ಹಳ್ಳದೊಳಗೆ ಬಿದ್ದು ಕಾರು ಸ್ವಲ್ಪ ಸ್ವಲ್ಪವೇ ಕೆಸರಿನ ಹಳ್ಳದೊಳಗೆ ಹೋಗುತ್ತಿತ್ತು. ಎಲ್ಲರೂ ಕಾಪಾಡಿ ಕಾಪಾಡಿ ಎಂದು ಕೂಗುತ್ತಿದ್ದರೂ ಕಾಪಾಡಲು ಯಾರೂ ಬಂದಿರಲಿಲ್ಲ. ಅದೇ ಸಮಯಕ್ಕೆ ನಳಿನಿ, ಗಜರಾಜ ನನ್ನನ್ನು ಬೇಗ ಇಳಿಸು ಎಂದು ಕೆಳಗಿಳಿದು ಬೇಗನೆ ಅವರ ಬಳಿಗೆ ಹೋದಳು. ಅವರು ಕಾಪಾಡಿ ಕಾಪಾಡಿ ಎಂದು ಕೂಗುತ್ತಿದ್ದರು.
ನಳಿನಿಯನ್ನು ನೋಡಿ, ನೀನು ಯಾರಮ್ಮ, ಎಲ್ಲಿಗೆ ಯಾಕೆ ಬಂದೆ, ಬೇಗ ಹೊರತು ಹೋಗು, ಈ ಜಾಗ ಸೂಕ್ತವಲ್ಲ ಎಂದರು. ನಳಿನಿ, ನೀವು ತೊಂದರೆಯಲ್ಲಿದ್ದರೂ ಮತ್ತೊಬ್ಬರ ಕಾಪಾಡುವ ಮನಸ್ಸು ನಿಮಗಿರುವಾಗ ನಿಮ್ಮನ್ನು ಕಾಪಾಡದೆ ಹೇಗೆ ಹೋಗಲಿ ಎಂದಳು. ಆಗ ಅವರು, ನೀನು ನಮಗೆ ಸಹಾಯ ಮಾಡ್ತೀಯ, ನೀನಿನ್ನೂ ಚಿಕ್ಕವಳು ಎನ್ನುತ್ತಾರೆ. ಆಗ ಅವಳ ಕಣ್ಣಿನಿಂದ ಕಾಂತಿ ಹೊರಹೊಮ್ಮುತ್ತದೆ. ಅವಳ ಕಣ್ಣಿನಲ್ಲಿ ಮಾರಿಯಮ್ಮ ಕಾಣಿಸುತ್ತಾಳೆ. ಮುಳುಗುತ್ತಿದ್ದ ಗಾಡಿಯು ಇದ್ದಕ್ಕಿದ್ದಂತೆ ನಿಂತುಬಿಡುತ್ತದೆ. ಕಾರಿನಲ್ಲಿದ್ದವರು ಮಾರಿಯಮ್ಮ ಎಂದು ಕೈಮುಗಿದು ಕುಳಿತುಕೊಳ್ಳುತ್ತಾರೆ. ನಳಿನಿ ಗಜರಾಜ ಮತ್ತು ಅವನ ಗೆಳೆಯರನ್ನು ಕರೆದು ಹಗ್ಗವನ್ನು ಹುಡುಕಿ ತನ್ನಿ ಎನ್ನುತ್ತಾಳೆ. ಆಗ ಗಜರಾಜ ಹಗ್ಗವನ್ನು ತಂದುಕೊಡುತ್ತಾನೆ. ನಳಿನಿ, ಗಜರಾಜ ನೀನು ಬುದ್ಧಿವಂತ ಎಂದು ಹೇಳಿ ಹಗ್ಗವನ್ನು ಕಾರಿನ ಮೇಲೆ ಎಸೆದು ಓಂ ಮಾರಿಯಮ್ಮ ನಮಃ ಎನ್ನುತ್ತಾಳೆ. ಆ ಹಗ್ಗ ತಾನಾಗಿಯೇ ಕಾರನ್ನು ಕಟ್ಟಿಹಾಕುತ್ತದೆ. ಆಗ ನಳಿನಿ ಗಜರಾಜ ಎಲ್ಲರನ್ನೂ ಕರೆದು ಈ ಹಗ್ಗವನ್ನು ಎಳೆ ಎನ್ನುತ್ತಾಳೆ. ಎಷ್ಟು ಎಳೆದರೂ ಹಗ್ಗ ಬರುವುದಿಲ್ಲ. ಆಗ ನಳಿನಿ ಗಜರಾಜನನ್ನು ಕರೆದು ತನ್ನ ಕೈಯಿಂದ ಆ ಆನೆಯನ್ನು ಮುಟ್ಟುತ್ತಾಳೆ. ಆ ಆನೆಯ ಸುತ್ತ ಬೆಳಕು ಪ್ರಕಾಶಮಾನವಾಗಿ ಹೊಮ್ಮಿ ಆ ಆನೆ ಹಗ್ಗವನ್ನು ಜೋರಾಗಿ ಎಳೆದು ಕಾರನ್ನು ಒಂದೇ ಸಲಕ್ಕೆ ಮೇಲಕ್ಕೆತ್ತಿತು.
ಆಗ ನಳಿನಿ ಆ ಹಗ್ಗವನ್ನು ಕಳೆದು ಕಾರಿನಲ್ಲಿರುವವರನ್ನು ಹೊರಗೆ ಕರೆಯುತ್ತಾಳೆ. ಅವರೆಲ್ಲ ಹೊರಗೆ ಬಂದು ನಳಿನಿಯ ಕಾಲಿಗೆ ನಮಸ್ಕರಿಸುತ್ತಾರೆ. ನಳಿನಿ ಅವರಿಗೆ ಆಶೀರ್ವಾದ ಮಾಡುತ್ತಾಳೆ. ಗಜರಾಜನನ್ನು ಕರೆದು ಅವನಿಗೆ ಶಕ್ತಿ ನೀಡುತ್ತಾಳೆ. ಗಜರಾಜ ಅವಳಿಗೆ ನಮಸ್ಕರಿಸುತ್ತದೆ. ನಳಿನಿ, ಗಾಬರಿ ಪಡಬೇಡಿ, ನೀವು ನೇರ ಮನೆಯನ್ನು ತಲುಪುತ್ತೀರಾ ಎಂದು ಹೇಳಿ ಕಾರನ್ನು ಮುಟ್ಟುತ್ತಾಳೆ. ಕಾರು ಮಾಯವಾಗಿ ಅವರ ಮನೆಗೆ ನೇರವಾಗಿ ತಲುಪುತ್ತದೆ. ನಳಿನಿ ಗಜರಾಜನಿಗೆ ಧನ್ಯವಾದ ತಿಳಿಸಿ ಮಾಯವಾಗಿ ತನ್ನ ಮನೆಯನ್ನು ಸೇರುತ್ತಾಳೆ. ಒಂದೆರಡು ದಿನಗಳು ಕಳೆದ ಮೇಲೆ ಮಾರಿಯಮ್ಮ ನಳಿನಿಯ ಕಣ್ಮುಂದೆ ಬಂದು, ನಳಿನಿ, ನೀನು ನಿನ್ನ ಅಜ್ಜಿಯ ಊರಿಗೆ ಹೋಗು, ಅಲ್ಲಿ ತುಂಬಾ ಸಮಸ್ಯೆ ಇದೆ, ನೀನು ಬಗೆಹರಿಸಬೇಕು ಎಂದಳು.
ಅದೇನು ಸಮಸ್ಯೆ ಎರಡು? ಮತ್ತೆ ಯಾವ ಸಮಸ್ಯೆ ಎದುರಾಗಿರಬಹುದು? ಎಷ್ಟು ದಿನ ಒಂದೊಂದು ಸಮಸ್ಯೆ ಎದುರಿಸುತ್ತಿದ್ದ ನಳಿನಿ ಈಗ ಒಂದೇ ಬಾರಿ ಬರುವ ಹಲವು ಸಮಸ್ಯೆಗಳನ್ನು ಹೇಗೆ ಎದುರಿಸುತ್ತಾಳೆ? ಮುಂದೆ ಏನಾಯಿತು?